7:30ಗೆ ಡ್ಯೂಟಿ ಆನ್ ಮಾಡಿದ್ದು, 9 ಗಂಟೆಗೆ ಡ್ಯೂಟಿ ಬಂತು. 10:30 ತನಕ ಯಾವುದೇ ಡ್ಯೂಟಿಗಳು ಬೀಳ್ತಾ ಇರಲಿಲ್ಲ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಒಂದು 5 ಕಿಲೋಮೀಟರ್ ಖಾಲಿ ಬಂದು ಅದಾದಮೇಲೆ ಒಂದು ಲೋಕಲ್ ಮೀಟರ್ ಡ್ಯೂಟಿ ಹೊಡ್ಕೊಂಡೆ 30 ರೂಪಾಯಿದು.
ಮೇಡಮ್, OTP ಹಾಕೋಕ್ಕಿಂತ ಮುಂಚೆ ಒಂದು ಮಾತು ಹೇಳ್ಬಿಡ್ತೀನಿ. ಮೀಟ್ರ್ ಹಾಕ್ತೀನಿ, ಮೀಟ್ರ್ ಎಷ್ಟಾಗುತ್ತೆ ಅಷ್ಟು ಕೊಡಿ. ನಾನು ಜಾಸ್ತಿ ಏನು ಕೇಳ್ತಾ ಇಲ್ಲ. ಏನಕ್ಕಂತಂದ್ರೆ Ola ತುಂಬಾ ಕಮ್ಮಿ ಕೊಡ್ತಾ ಇದೆ ಅಮೌಂಟ್, ಆ ಕಾರಣಕ್ಕೆ ಮೇಡಮ್. ಜಾಸ್ತಿ ಅಂತಂದ್ರೆ 30 ರೂಪಾಯಿ ಡಿಫ್ರೆನ್ಸ್ ಬರುತ್ತೆ.
ಈಗ ಎಷ್ಟು ತೋರಿಸ್ತಾ ಇದೆ?
ನನಗೆ ಅದು 349 ತೋರಿಸಿತ್ತು. ಬಟ್ ಅದು ಅಲ್ಲಿ ಹೋದ ಮೇಲೆ ಎಷ್ಟು ಕಿಲೋಮೀಟರ್ ಆಗುತ್ತೆ ಅಷ್ಟೇ ಕೊಡಿ. ನನ್ನ ಮೀಟರ್ ಏನು ಟೆಂಪ್ಟ್ ಇಲ್ಲ, ಏನಿಲ್ಲ. ಆ ರೀತಿ ನಾನು ಮೋಸ ಮಾಡಕ್ ಹೋಗಲ್ಲ ಮೇಡಮ್, ಇರೋದೈತೆ.
ನಿಮ್ ನಂಬ್ ಕೊಡ್ತೀನಪ್ಪ.
Olaದಲ್ಲಿ ಯಾವುದೇ ಲಾಂಗ್ ಡ್ಯೂಟಿ ಹೋದ್ರೂ ಅಮೌಂಟ್ ಕಮ್ಮಿ ಹಾಕಿ ಕೊಡ್ತಾ ಇದ್ದಾನೆ.
417.
ಪ್ಯಾಸೆಂಜರ್ ಹತ್ರ ನಾನು ಕನ್ಫರ್ಮೇಶನ್ ತಗೊಂಡು ಮೀಟರ್ ಹಾಕೊಂಡು ಹೊರಟೆ ನಾನು ಡ್ಯೂಟಿ ಮೇಲೆ. ಹೆಬ್ಬಾಳ ಫುಲ್ ಟ್ರಾಫಿಕ್ ಜಾಮ್ ಇತ್ತು. ಕಸ್ಟಮರ್ನ ಡ್ರಾಪ್ ಮಾಡುವಾಗ ಅಮೌಂಟ್ ಬಂದ್ಬಿಟ್ಟು Olaದಲ್ಲಿ 341 ತೋರಿಸಿದ್ರೆ ಮೀಟರ್ ಅಲ್ಲಿ 354 ರೂಪಾಯಿ ತೋರಿಸ್ತಾ ಇದ್ದ. ಇದೇ ಕಾರಣಕ್ಕೆ ಮೊನ್ನೆ ಒಂದು ಗಲಾಟೆ ಆಗಿದ್ದು. ಇದರಲ್ಲಿ ತೋರಿಸ್ತಾ ಇರೋದು 341 ರೂಪಾಯಿಂದ 349. ಪ್ಯಾಸೆಂಜರು 341 ಕೊಡೋದು. ತುಂಬಾ ಜನ 353 ರೂಪಾಯಿ ಜಾಗದಲ್ಲಿ 341 ರೂಪಾಯಿ ನಾನು ತಗೊಂಡು 15 ರೂಪಾಯಿ ನನಗೆ ಲಾಸ್ ಆಗುತ್ತೆ. ಇದೇ ರೀತಿ ತುಂಬಾ ಕಡೆ ಮೋಸ ಆಗ್ತಾ ಇದೆ. ಅಂದ್ರೆ Olaದಲ್ಲಿ ಒಂದೊಂದು ಬಾಡಿಗೆಗೆ ಏನಿಲ್ಲ ಅಂತಂದ್ರು 15ರಿಂದ 30 ರೂಪಾಯಿ, 40 ರೂಪಾಯಿ ತನಕ ಕಮ್ಮಿ ಕೊಡ್ತಾ ಇದ್ದಾನೆ. ನಾವು 20 ಕಿಲೋಮೀಟರ್ ಹೋದ್ರೆ 18 ಕಿಲೋಮೀಟರ್, 17 ಕಿಲೋಮೀಟರ್ ಬಿಲ್ ಕೊಡ್ತಾನೆ. ಇದೇ ಒಂದು ಕಾರಣ ಪ್ಯಾಸೆಂಜರ್ ಮತ್ತೆ ಆಟೋ ನಡುವೆ ಕಿರಿಕ್ ಆಗೋದು.